ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಿಮ್ಮ ಹೆಸರು?
ರಾಹುಲ್ ಅಂತ.
ಸರ್, ನಿಮ್ಮ ಹೆಸರು?
ನಮಸ್ಕಾರ, ನಾನು ವಿಕ್ರಮಾದಿತ್ಯ ಅಂತ.
ಸರ್, ಎಲ್ಲಿಂದ ಬಂದಿದ್ದೀರಾ?
ಬೆಂಗಳೂರೇ.
ತುಂಬಾ ವರ್ಷಗಳ ನಂತರ ರೋಹಿತ್ ಸರ್ ಶ್ರೀಮುರಳಿ ಅಣ್ಣ ಭರ್ಜರಿಯಾಗಿ ಬರ್ತಡೇ ಮಾಡ್ಕೊಂಡಿದ್ದಾರೆ. ಹೇಗೆ ಅನಿಸ್ತಿದೆ ನಿಮ್ಗೆ ಸೆಲೆಬ್ರೇಷನ್?
ಚೆನ್ನಾಗಿ ಅನ್ಸ್ತಾ ಇದೆ. ಅಣ್ಣನ್ಗೂ ಆಕ್ಚುಲಿ ನಮ್ಕಿನ ಜಾಸ್ತಿ ಖುಷಿ ಬರ್ಡೇ ಮಾಡಕ್ಕೆ. ಇಷ್ಟು ವರ್ಷ ಕೋವಿಡ್ ಬಂತು, ಆಮೇಲೆ ನಿಮ್ಗೆ ಗೊತ್ತು, ಫ್ಯಾಮಿಲಿಯಲ್ಲಿ ಒಂದ್ ಸ್ವಲ್ಪ ಇದಾಗಿತ್ತು. ಬಟ್ ಈ ವರ್ಷ ಇಷ್ಟು ಜನ ಸಪೋರ್ಟ್ ಮಾಡಿ ಇಷ್ಟು ದೂರ ಬಂದು ಅಣ್ಣಂಗೋಸ್ಕರ ನಮ್ ಬಘೀರ ಟೀಸರು ಕೊಟ್ಟಿದ್ದೀವಿ ಗಿಫ್ಟ್ ಆಗಿ ಅಣ್ಣನ್ಗೆ, ಅಣ್ಣನ್ ಫ್ಯಾನ್ಸ್ಗೆ. ಇನ್ನ ನೆಕ್ಸ್ಟ್ ಇಯರ್ ಇನ್ನ ಸರ್ಪ್ರೈಸಸ್ ಇದೆ ಅಣ್ಣನ್ ಫ್ಯಾನ್ಸ್ಗೆ. ಸೊ ಅವ್ರು ಯಾರನ್ನೂ ಬಿಟ್ಕೊಡಲ್ಲ, ಎಲ್ಲರನ್ನು ಫ್ಯಾಮಿಲಿ ತರಾನೇ ನೋಡ್ತಾರೆ ಅಣ್ಣ. ಸ್ವಂತ ಮನೆಯವ್ರನ್ನ ಹೆಂಗ್ ಮಾತಾಡ್ಸ್ತಾರೆ ಅದೇ ಲೆಕ್ಕ ಫ್ಯಾನ್ಸ್ ಅವ್ರಿಗೆ. ಒಂದು ಫ್ಯಾಮಿಲಿ ಫ್ಯಾನ್ಸ್ ಆರ್ಮಿ ಇದು.
ಸರ್, ನಿಮಗೆ?
ಮುರಳಿ ಸರ್ ನನಗೆ ಫಸ್ಟ್ ಪರಿಚಯ ಆಗಿದ್ದು ಜಿಮ್ ಅಲ್ಲಿ. ಫಸ್ಟ್ ಥಿಂಗ್ ನನಗೆ ಅವ್ರ ಬಗ್ಗೆ ನೋಟಿಸ್ ಮಾಡಿದ್ದು ಅಂದ್ರೆ genuinely encouraging brother. First day ಇಂದ ನನ್ನ ಎನ್ಕರೇಜ್ ಮಾಡಿದ್ರು, ಟ್ಯಾಲೆಂಟ್ ಇದೆ ಮಾಡೋ, ಏನೋ ಒಂದು ಮಾಡು. ಅವ್ರ ಹ್ಯುಮಿಲಿಟಿ, ಅವ್ರ ಫ್ರೆಂಡ್ಲಿನೆಸ್ಸು ಬಹಳ ಇಷ್ಟ ಆಗಿದ್ದು. ಇವತ್ವರೆಗೂ ಎಷ್ಟೇ ಫೇಮ್ ನೋಡಿದ್ರು, ಎಷ್ಟೇ ಬೆಳೆದಿದ್ರು, ಅವಾಗಿಂದ ಅದೇ ಮೇಂಟೈನ್ ಮಾಡಿದ್ದಾರೆ. ಆ ಕಾರಣಕ್ಕೆ ನಮ್ಗೆ ಎಷ್ಟೇ ಪ್ರೀತಿ ಇದೆ ಮುರಳಿ ಸರ್ ಮೇಲೆ, ಅವ್ರ ಫ್ಯಾನ್ಸು ಪ್ರತಿಯೊಬ್ಬರಿಗೂ ಇದೆ. ಅವ್ರನ್ನೆಲ್ಲಾರನ್ನು ಭೇಟಿ ಮಾಡಿದ್ದು ತುಂಬಾ ಸಂತೋಷ ಆಯ್ತು ನಂಗೆ. ಮುರಳಿ ಸರ್ ಅಂತವ್ರು, ಅವ್ರ ಮೈಂಡ್ ಸೆಟ್, ಅವ್ರ ಜೆನ್ಯೂನ್ನೆಸ್ ಇರೋರು, ಬೆಳೆಯೋದು, ಯಾವಾಗ್ಲೂ ಸ್ಮೈಲ್ ಮಾಡ್ಬೇಕು ಅಂತ ತುಂಬಾ ಆಸೆ. ಇವತ್ತು ಅದ್ ನೋಡಿದ್ದು, ಅವ್ರ ಮುಖದ ಮೇಲೆ ನೋಡಿದ್ದು ತುಂಬಾ ಸಂತೋಷ ಆಯ್ತು. ನಮ್ಮಿಬ್ಬರಿಗೂ it's a very proud moment for us.
Sir, teaser ನೋಡಿದ್ರ Bagheera?
First class bro, ಮಾತಾಡಂಗಿಲ್ಲ.
ಹೆಂಗ ಅನ್ನಿಸ್ತು?
ಮಾತಾಡಂಗಿಲ್ಲ ಬ್ರದರ್, ಏನು.
ಟೀಸರ್ ಜಸ್ಟ್ ಸ್ಮಾಲ್ ಬಿಟ್.
ಸ್ಮಾಲ್ ಇದು.
ಇನ್ನೊಂದ್ 2-3 ಮಂತ್ಸ್ ಅಲ್ಲಿ ಇನ್ನೊಂದ್ ಸರ್ಪ್ರೈಸ್ ಬರ್ತಾ ಇದೆ ಫ್ಯಾನ್ಸ್ಗೆ.
ಅರ್ಥ್ಕ್ವೇಕ್ ಬ್ರದರ್, ಅರ್ಥ್ಕ್ವೇಕ್ ರಿಲೀಸ್ ಮಾಡಿದಾಗ ಶೇಕ್ ಮಾಡ್ಬಿಡುತ್ತೆ.
ಇಡೀ ಇಂಡಸ್ಟ್ರಿನ ಶೇಕ್ ಮಾಡುತ್ತೆ ಅದು.
ಎಷ್ಟು ದಿನದಿಂದ ಕಾಯ್ತಾ ಇದ್ರ, ಎಷ್ಟು ವರ್ಷದಿಂದ ಕಾಯ್ತಾ ಇದ್ರ ಬರೀ ಟೀಸರ್ಗೋಸ್ಕರ?
ಸರ್, ನಾವು ಆಲ್ಮೋಸ್ಟ್ 2 ಇಯರ್ಸ್ ಇಂದ ಕಾಯ್ತಾ ಇದ್ದೀವಿ sir.
Brother, I tell you, all of Karnataka and India has been waiting for this movie. They've just not known.
ಎಲ್ಲ ಎಕ್ಸ್ಪೆಕ್ಟೇಷನ್ ಮೀರ್ಸಿದ್ದಾರೆ ಅಣ್ಣ.
Oh ಬ್ರದರ್, ಎಲ್ಲ ಎಕ್ಸ್ಪೆಕ್ಟೇಷನ್ ಮೀರಿಸ್ತಾರೆ. ಸಿನಿಮಾ ಬರ್ಲಿ, ಗೊತ್ತಾಗತ್ತೆ ಎಲ್ಲರಿಗೂ.
ಮುರಳಿ ಅಣ್ಣನ ಸಿನಿಮಾ ನಿಮ್ಗೆ ಯಾವ್ದು ತುಂಬಾ ಇಷ್ಟ?
ಫಸ್ಟ್ ಅಫ್ಕೋರ್ಸ್ ಅವ್ರ ಬೆಸ್ಟ್ ನನ್ಗೆ ಉಗ್ರಂ ತುಂಬಾನೇ ಇಷ್ಟ. ಆ ಟೈಮಿಂದಾನೆ ಅವರು.
ಪ್ರಶಾಂತ್ ನೀಲ್ ಸರ್ ಇದ್ರಕ್ಕೆ ಸ್ಟೋರಿ ಮಾಡಿದ್ದಾರೆ ಅಂತ ಕೇಳ್ಕೊಟ್ಟು, ಅವ್ರ ಸ್ಟೋರಿ ಅಂದ್ರೆ ಮತ್ತೆ ಇವ್ರ ಕಾಂಬಿನೇಷನ್ ಹೆಂಗಿರ್ಬೋದು?
ಹಾ, ಅವ್ರ ಇಂಡಿವಿಜುವಲ್ ಸ್ಟ್ರೆಂತ್ ಹೆಂಗಿದೆ ಅಂದ್ರೆ ಅವ್ರು ಸ್ವಂತ ತಾಕತ್ತಲ್ಲೇ ಮ್ಯಾಜಿಕ್ ಮಾಡ್ಬೋದು. ಮುರಳಿ ಸರ್ ಆಗಿರ್ಲಿ, ಪ್ರಶಾಂತ್ ಸರ್ ಆಗಿರ್ಲಿ, ಅವ್ರ ಕಾಂಬಿನೇಷನ್ ಮೈಂಡ್ ಬ್ಲೋಯಿಂಗ್ ಆಗಿರುತ್ತೆ. ನಾನು ಹೆಂಗಿರತ್ತೆ ಅಂತ ನಾನು ಜಡ್ಜ್ ಮಾಡಕ್ಕೂ ಹೋಗಲ್ಲ, ನಂಗೆ ಅಷ್ಟೊಂದು ಜಡ್ಜ್ಮೆಂಟು ಇಲ್ಲ. ಆ ಟಾಪ್ ಲೆವೆಲ್ ಜನ ಇಬ್ರು ಕೊಲಾಬ್ರೇಟ್ ಮಾಡಿ ಒಟ್ಟಿಗೆ ಬಂದ್ಬಿಟ್ಟು ಒಂದು ಸೂಪರ್ ಸಿನಿಮಾ ಮಾಡಿದ್ರೆ ಹೇಗಿರತ್ತೆ ಅಂತ ನಂಗೆ ಇಮ್ಯಾಜಿನ್ ಮಾಡಕ್ಕಾಗಲ್ಲ. ಗ್ಯಾರಂಟಿ ಮಾಡ್ತೀನಿ, ನಿಮ್ಗೂ ಇಮ್ಯಾಜಿನ್ ಮಾಡಕ್ಕಾಗಲ್ಲ. ಟೀಸರ್ ಬರೀ ಟೀಸರ್ ಬ್ರದರ್, ಮುಂದೆ ಇದೆ, ನೋಡೋಣ, ಎಲ್ಲಾರು ನೋಡೋಣ.
ಅಲ್ಲ, ನಿಮ್ ಪ್ರಕಾರ ನಮ್ಮ ರೋರಿಂಗ್ ಸ್ಟಾರ್ ಶ್ರೀಮುರಳಿ ಅವರು ಫೇವರೇಟ್ ಫುಡ್ ಯಾವುದು? ಊಟ.
ಫೇವ್ರೇಟ್ ಊಟ ಅವ್ರಿಗೆ ಪಕ್ಕಾ ಕೋಳಿ ಸಾರು, ಬಿರಿಯಾನಿ, ಪಕ್ಕಾ ನಮ್ ನಾಟಿ ಊಟನೇ ಇಷ್ಟ.
ಊಟ. ಡೈಲಿ ರೊಟೀನ್ ಏನು ಶ್ರೀಮುರಳಿ ಅಣ್ಣವ್ರದ್ದು?
ಡೈಲಿ ಬೆಳಿಗ್ಗೆ ಎದ್ದೊಳ್ತಾರೆ, ಜಿಮ್ಗೆ ಬರ್ತಾರೆ, ಫಿಟ್ನೆಸ್ ಮೇಂಟೈನ್ ಮಾಡ್ತಾರೆ. ಒಂದಷ್ಟು ಡೈರೆಕ್ಟರ್ಸು, ಫಿಲಮ್ ಟೀಮು, ಫ್ಯಾನ್ಸ್ನ ಅವ್ರನ್ನೆಲ್ಲ ಭೇಟಿ ಮಾಡಿ ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡಿ.
ಶ್ರೀಮುರಳಿ ಅಣ್ಣ ತುಂಬಾ ವರ್ಷನೇ ಆಗಿತ್ತು ಮೀಡಿಯಾದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸ್ಕೊಂಡು. ಇವತ್ತು ತುಂಬಾ ಭರ್ಜರಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಏನ್ ಅನಿಸ್ತದೆ ನಿಮ್ಗೆ?
ಆಕ್ಚುಲಿ ಅವ್ರಿಗೂ ತುಂಬಾ ಆಸೆ ಫ್ಯಾನ್ಸ್ನ ಮೀಟ್ ಮಾಡಕ್ಕೆ. ಅವ್ರಿಗೆ he likes to spend time with fans, but ಸ್ವಲ್ಪ ಹೊಂಬಾಳೆ ಮತ್ತೆ ಮನೆಯಲ್ಲಾಗಿರೋದ್ರಿಂದ ಮತ್ತೆ ಇದೊಂದು ಸರ್ಪ್ರೈಸ್ ಕೊಡ್ಬೇಕಾಗಿತ್ತಲ್ಲ, ಅಲ್ಲಿ ತನಕ ಆಚೆ ಬರಬಾರ್ದಾಗಿತ್ತು ಅಂತ ಇತ್ತು. ಬಟ್ ಇವತ್ತಿಂದ ನೋ ಸ್ಟಾಪಿಂಗ್. ಎಲ್ರಿಗೂ ಮೀಟ್ ಮಾಡ್ತಾರೆ, ಎಲ್ರ ಜೊತೆ ಇರ್ತಾರೆ, ಎಲ್ಲ ಕಡೆ ಆಚೆ ಕಾಣಿಸ್ಕೊಂತಾರೆ, ಇಂಡಸ್ಟ್ರಿಗೆ ಒಂದ್ ಒಳ್ಳೆ ಹಿಟ್ ಕೊಡ್ತಾರೆ.
ಇವತ್ತು ತುಂಬಾ ಗಿಫ್ಟ್ ನೋಡ್ದು ಅಪ್ಪು ಸರ್ ಹಾಗೂ ಶ್ರೀಮುರಳಿ ಅಣ್ಣ ಬೆಸ್ಟ್ ಫೋಟೋಸ್ ಎಲ್ಲ ಹಾಕಿದ್ದಾರೆ. ಇವತ್ತು ಅಪ್ಪು ಸರ್ ನಾ ಮಿಸ್ ಮಾಡ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಏನ್ ಅನಿಸ್ತಿದೆ?
ಅಪ್ಪು ಸರ್ ಎಲ್ಲೂ ಹೋಗಿಲ್ಲ, ಇವತ್ತಿಗೂ ನಮ್ ಜೊತೆನೆ ಇದ್ದಾರೆ.
ನಮ್ಮ ಆಟಲ್ಲಿ ಯಾವಾಗ್ಲೂ ಇರ್ತಾರೆ ಬ್ರದರ್ ಅವ್ರು.
ಇಡೀ ಕರ್ನಾಟಕಕ್ಕೆ one and only power star.
ಪ್ರತಿಯೊಂದು ವೇದಿಕೆ ಮೇಲೆ ಅಪ್ಪು ಮಾಮ ಅಂತ ತುಂಬಾನೇ ಅವ್ರನ್ನ ಪ್ರೀತಿಸ್ತಾರೆ. ಸೊ ಇವತ್ತು ಬರ್ಡೇ ಬೇರೆ, ಅವ್ರ ವಿಷಯ ಬಂದೇ ಬರೋದು.
ಇವತ್ತು ಬೆಳಿಗ್ಗೆನು ನಾವು ಯಲಹಂಕಾಗ್ ಹೋಗಿ ಅಪ್ಪು ಸರ್ ಸ್ಟ್ಯಾಚ್ಯೂನ ಅಶ್ವಿನಿ ಅಕ್ಕ ಅವ್ರ ಜೊತೆ ಲಾಂಚ್ ಮಾಡಿ ಅವ್ರ ಡೇನ ಸ್ಟಾರ್ಟ್ ಮಾಡಿರೋದೇ ಅಪ್ಪು ಸರ್ ಆಶೀರ್ವಾದ ತಗೊಂಡು ಅಲ್ಲಿಂದ ಇಲ್ಲಿಗೆ ಬಂದಿದ್ವಿ.
ಆಶೀರ್ವಾದ ತಗೊಂಡು.
ಕೊನೆಯದಾಗಿ ಶ್ರೀಮುರಳಿ ಅಣ್ಣವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು? ಒಬ್ಬ ಫ್ಯಾನ್ಸ್ ಆಗಿ ದಿನನಿತ್ಯ ಅವ್ರನ್ನ ನೋಡ್ತಾ ಇರ್ತೀರಾ, ಜೊತೆಲಿ ಇರ್ತೀರಾ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವ್ರ ತರ ಮನುಷ್ಯ ಬಹುಶಃ ಇನ್ನೊಬ್ರು ಯಾರು ಇಲ್ಲ. ಫ್ರೆಂಡ್ಶಿಪ್ ಆಗಿರ್ಲಿ, ಹಾರ್ಡ್ ವರ್ಕ್ ಆಗಿರ್ಲಿ, ಪಾಸಿಟಿವಿಟಿ ಆಗಿರ್ಲಿ, ಸಪೋರ್ಟಿವ್ನೆಸ್ ಆಗಿರ್ಲಿ, ಎಲ್ಲದರಲ್ಲೂ ನಂಬರ್ 1.
ಮುರಳಿ ಸರ್ ಅಂತ ಅವ್ರು ಬೆಳೆದ್ರೆ ಬ್ರದರ್, 1000 ಜನ ಅವ್ರ ಜೊತೆ ಕರ್ಕೊಂಡು ಹೋಗ್ತಾರೆ ಬ್ರದರ್. ಅದೇ ತುಂಬಾ ಗ್ರೇಟ್ ಅವ್ರ ಬಗ್ಗೆ. ಫಸ್ಟ್ ಭೇಟಿಯಾದಾಗ ಹೆಂಗಿದ್ರು ಇವತ್ತು ಹಂಗೆ ಇದೆ. ಅವ್ರ ಒಳ್ಳೆತನ ಅವ್ರ ಫೇಮ್ ಜೊತೆ ಬೆಳೀತಾ ಇದೆ. ಸೊ ತುಂಬಾ ಇಷ್ಟ.
ಸರ್, ಇವಾಗ ನೀವು ಒಂದು ಸಿನಿಮಾ ಮಾಡ್ತೀರಾ ಅಂತ ಗೊತ್ತಾಯ್ತು. ಶ್ರೀಮುರಳಿ ಅಣ್ಣ ಅದನ್ನ ನೋಡಿ ಎಷ್ಟು ಖುಷಿ ಪಟ್ರು ಮತ್ತೆ ಎಷ್ಟು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರು?
ಸರ್ ಆಕ್ಚುಲಿ ಇವಾಗ ಫಿಲಂ ಬರ್ತಿರೋದು ಅವ್ರ ಬ್ಯಾನರ್ ಅಲ್ಲಿ, ಬಟ್ ನಾನು ಫಸ್ಟ್ ಸ್ಟಾರ್ಟ್ ಮಾಡಿರೋದು ಅಪ್ಪು ಸರ್ ಯುವರತ್ನ ಇಂದ. ಅದಾದ್ಮೇಲೆ ಬಘೀರ ಅಲ್ಲಿ ಒಂದ್ ಕ್ಯಾರೆಕ್ಟರ್ ಮಾಡಿದೀನಿ ಅಣ್ಣನ್ ಫ್ರೆಂಡ್ ಆಗಿ. ಇವಾಗ ಅಣ್ಣನ್ ಬ್ಯಾನರ್ ಅಲ್ಲೇ ಹೀರೋ ಆಗಿ ಲಾಂಚ್ ಆಗ್ತಾ ಇದ್ದೀನಿ, ಎಲ್ಲ ನಿನಗಾಗಿ ಅಂತ ಟೈಟಲ್. ಅಣ್ಣನು ಸಖತ್ ಖುಷಿ ಪಟ್ರು. ಆಮೇಲೆ ಬಘೀರ ಅಲ್ಲಿ ಮಾಡೋದನ್ನು ಅವ್ರಿಗೆ ಗೊತ್ತಿರ್ಲಿಲ್ಲ. ಡೈರೆಕ್ಟ್ ನಾವು ಸೆಟ್ ಅಲ್ಲಿ ಮೀಟ್ ಆದಾಗ ಅವ್ರಿಗೂ ಒಂದ್ ಸರ್ಪ್ರೈಸಿಂಗ್ ಆಗಿತ್ತು, ತುಂಬಾ ಖುಷಿ ಆದ್ರು. ಇನ್ಫ್ಯಾಕ್ಟ್ ನಮ್ ಕತೆನೂ ಅವರೇ ಕೇಳಿ ಓಕೆ ಮಾಡಿದ್ದು.
ಬಘೀರ ಸೆಟ್ ಅಲ್ಲಿ ನೀವಿದ್ರ, ಸೆಟ್ ಅಲ್ಲಿ ಅಣ್ಣ ಹೆಂಗಿರ್ತಾರೆ, ಅಥವಾ ಇವಾಗ ಜೂನಿಯರ್ ಆರ್ಟಿಸ್ಟ್ ಆಗಿರ್ಬೋದು, ಲೈಟ್ ಮ್ಯಾನ್ಸ್ ಆಗಿರ್ಬೋದು, ಅವ್ರ ಜೊತೆ ಎಲ್ಲ ಹೆಂಗ್ ಬೆರೀತಾರೆ?
ಎಲ್ರೂ ಒಂದ್ ಫ್ಯಾಮಿಲಿ ತರಾನೇ ನೋಡ್ತಾರೆ. ಅವ್ರು ಊಟ ಮಾಡ್ತಾ ಇದಾರ, ಅವ್ರ ಜೊತೆಗೆ ಊಟ ಮಾಡ್ಬೇಕು. ಅವ್ರ ಏನ್ ತಿಂತವ್ರೆ, ಅಕಸ್ಮಾತ್ ಸೆಟ್ ಅಲ್ಲಿ ಮಾನಿಟರ್ ಹತ್ರ ತಿಂತವ್ರ ಅನ್ಕೊಳ್ಳಿ, ಅಕ್ಕಪಕ್ಕ ಲೈಟ್ ಮ್ಯಾನ್ಸ್ ಆಗಿರ್ಲಿ, ಟೆಕ್ನಿಷಿಯನ್ಸ್ ಆಗಿರ್ಲಿ, ಯಾರೇ ಇದ್ರು ಅವ್ರಿಗೂ ತಿನ್ಸಿ, ಅವ್ರನ್ನ ಮಾತಾಡ್ಸಿ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಹೋಗೋದು.
ಇವಾಗ ಶ್ರೀಮುರಳಿ ಸರ್ ಸಿನಿಮಾ ಬರೋದು ಲೇಟ್ ಆಗ್ತಿದೆ, ಸೊ ಅಭಿಮಾನಿಗಳಾಗಿ ನಿಮ್ಗೆ ಬೇಸರ ಇಲ್ವಾ?
ಇದೆ, ಬಟ್ ಅದು ಏನ್ ಬರ್ತಾ ಇದೆ ಅಂತ ನಮಗ್ ಗೊತ್ತು. ಸೊ ಯಾವುದೇ ಕಾರಣಕ್ಕೂ ಯಾವ ಫ್ಯಾನ್ಗೂ ಬೇಜಾರಾಗಲ್ಲ. ವೆಯ್ಟ್ ಮಾಡಿದ್ದಕ್ಕೂ ಒಳ್ಳೆ gift.
It is worth the wait, brother.
ಒಳ್ಳೆ ಗಿಫ್ಟ್ ಕೊಡ್ತಾರೆ ಅಣ್ಣ.
ಎಷ್ಟೇ ವೇಟ್ ಆದ್ರೂ it is worth it.
ಕೊನೆಯದಾಗಿ ಶ್ರೀಮುರಳಿ ಏನ್ ಹೇಳಕ್ ಇಷ್ಟಪಡ್ತಾರೆ ಈ ವರ್ಷ ಹಬ್ಬ?
Best of luck, sir. I hope you never change. Hope our friendship, hope our growth never changes. We're with you always.
ನಮ್ಮ ಆಯಸ್ಸನ್ನು ಅವ್ರನ್ನ ಕೊಟ್ಟಿ ಅವ್ರು ಚೆನ್ನಾಗಿದ್ರೆ ಸಾಕು ನಮ್ಗಷ್ಟೇ. ಅವ್ರು ನಮಗ್ ಅಷ್ಟು ಸಪೋರ್ಟ್ ಮಾಡ್ತಾರಂತಂದ್ರೆ, ನಾವ್ ಇವತ್ತು ಇಲ್ಲಿ ಇದೀವಂತ ಅಂದ್ರೆ ಅವರಿಂದ.
ತುಂಬಾ thank you brother, ನಿಮ್ಗೂ ಒಳ್ಳೇದಾಗ್ಲಿ, ನಿಮ್ ಸಿನಿಮಾಗೂ ಒಳ್ಳೇದಾಗ್ಲಿ.
Thank you. ನಮಸ್ಕಾರ, ನಮಸ್ಕಾರ brother.
ಇನ್ನೊಂದ್ಸತಿ ಅಣ್ಣನ್ಗೆ wish you very happy birthday ಅಣ್ಣ. Love you.
Happy birthday, sir. Wish you the very best. Love you always. Thank you.